ದಲಿತ ಸಂಘರ್ಷ ಸಮಿತಿಯ ರಾಜ್ಯ ಮುಖಂಡ Marle Annayya ಪತ್ರಿಕಾಗೋಷ್ಠಿ ನಡೆಸಿ ಮೂಡಿಗೆರೆ ತಾಲೂಕು ಬಾನಳ್ಳಿ ಗ್ರಾಮದ ಅಪ್ರಾಪ್ತ ಬಾಲಕನ ಸಾವಿನ ಬಗ್ಗೆ ಸಮಗ್ರ ತನಿಖೆಯಾಗಿ ಕುಟುಂಬಕ್ಕೆ ನ್ಯಾಯ ಒದಗಿಸಬೇಕು ಎಂದು ಆಗ್ರಹಿಸಿದರು. ಬಾನಳ್ಳಿ ಗ್ರಾಮದ ಶಿವಣ್ಣ ಎಂಬುವವರ ಪುತ್ರ ಎಂಟನೇ ತರಗತಿಯಲ್ಲಿ ಕಲಿಯುತ್ತಿದ್ದ ಪ್ರೀತಂ ಎಂಬ ಅಪ್ರಾಪ್ತ ಬಾಲಕ ಶಾಲೆಗೆ ಗೈರಾಗಿದ್ದ ಸಮಯದಲ್ಲಿ ರತ್ನಾಕರಗೌಡ ಎಂಬಾತ ಬಾಲಕನನ್ನು ಬಲವಂತವಾಗಿ ರಮೇಶ್ ಎಂಬುವವರ ತೋಟಕ್ಕೆ ಟಿಂಬರ್ ಕೆಲಸಕ್ಕೆ ಕರೆದುಕೊಂಡು ಹೋಗಿದ್ದಾರೆ. ಆ ಸಮಯದಲ್ಲಿ ಮರದ ದಿಮ್ಮಿಗಳನ್ನ ಟ್ರ್ಯಾಕ್ಟರ್ಗೆ ತುಂಬುವಾಗ ಮರದ ದಿಮ್ಮಿ ಪ್ರೀತಂನ ಮೇಲೆ ಬಿದ್ದು ತೀವ್ರವಾಗಿ ಗಾಯಗೊಂಡ ಆತ ಮೃತಪಟ್ಟಿದ್ದಾನೆ. ಇದು ವಾಸ್ತವ ಸತ್ಯ. ರತ್ನಾಕರಗೌಡ ಎಂಬಾತ ಯಾವುದೇ ಮುನ್ನೆಚ್ಚರಿಕೆ ವಹಿಸದೆ ನಿರ್ಲಕ್ಷ್ಯ ತಾಳಿದ ಪರಿಣಾಮ ಪ್ರೀತಂ ಸಾವಾಗಿದೆ. ಆದರೆ ಈ ಸಾವನ್ನು ಮರೆಮಾಚಲು ಪ್ರೀತಂ ಪಿಟ್ಸ್ ಬಂದು ತಲೆ ಸುತ್ತಿ ಬಿದ್ದಿದ್ದಾನೆ ಎಂದು ಕತೆ ಕಟ್ಟಿ ಬಾಲಕನ ತಂದೆಗೆ ಮಾಹಿತಿಯನ್ನ ತಿಳಿಸಿದ್ದಾರೆ. ಕೂಡಲೇ ಬಾಲಕನನ್ನ ಆಸ್ಪತ್ರೆಗೆ ಕರೆದೊಯ್ದರೂ ಪ್ರೀತಂ ಬದುಕುಳಿಯಲಿಲ್ಲ ಎಂದು ಹೇಳಿದ್ರು.
ತೀರೋಗಿದ್ರೆ ಆ ಹುಡುಗನ ತಂದೆ ಶಿವಣ್ಣ ಅಂತ, ಅವ್ರ ಅಕ್ಕ ಪ್ರಿಯಾ ಅಂತ, ಮತ್ತು ಅವ್ರ ಮಾವ ಬೈರಯ್ಯ ಅಂತ ಇದ್ದಾರೆ ಸರ್. ಇದು ಮೂಡಿಗೆರೆ ತಾಲೂಕು ಮೂಡಿಗೆರೆ ತಾಲೂಕು ಬಾನಹಳ್ಳಿ ಗ್ರಾಮದ ಮತ್ತು ಇದು ಬಗ್ಗಸ್ಕೋಡ್ ಅಂತ. ಅಲ್ಲಿ ದಿನಾಂಕ ಎಂಟು ಎಂಟು ಎರಡು ಸಾವಿರದ ಇಪ್ಪತ್ತೈದರಂದು ಪ್ರೀತಮ್ ಅಂತ ಇವ್ರ ಮಗ, ಇವನು ಎಂಟನೇ ಕ್ಲಾಸ್ ಓದ್ತಾ ಇರ್ತಾನೆ. ಒಂದು ವಾರ ಹುಷಾರಿಲ್ಲ ಅನ್ನೋ ಕಾರಣಕ್ಕಾಗಿ ಅಥವಾ ಸುಮ್ಮನೆ ಶಾಲೆಗೆ ಹೋಗಿರಲ್ಲ, ಮನೇಲಿದ್ದ ಹುಡುಗನ ಈಗ ರತ್ನಾಕರ್ ಗೌಡ ಅಂತೇಳಿ ಅವರು ಟಿಂಬರ್ ಕೆಲ್ಸಕ್ಕೆ ಕರ್ಕೊಂಡು ಹೋಗ್ತಾರೆ. ಟಿಂಬರ್ ಕೆಲ್ಸಕ್ಕೆ ಕರ್ಕೊಂಡು ಹೋಗಿ ಟಿಂಬರ್ ಕೆಲಸ ಮಾಡ್ಬೇಕಾದ್ರೆ ಮರ ಬಿದ್ದೋಗುತ್ತೆ. ಮರ ಬಿದ್ದ ತಕ್ಷಣ ಅವನು ಸುಸ್ತಾಗ್ತಾನೆ. ಅದು ಆ ಮರ ಕುಯ್ತಾ ಇದ್ದ ಸ್ಪಾಟ್ ಬಿಟ್ಟು ಬೇರೆ ಕ ಬೇರೆ ಸ್ಪಾಟಿಗೆ ಕರ್ಕೊಂಡೋಗಿ ಇವರಿಗೆ ಹಾರ್ಟ್ ಅಟ್ಯಾಕ್ ಆಗಿದೆ, ಪಿಡ್ಸ್ ಬಂದಿದೆ ಅಂತ ಹೇಳ್ಬಿಟ್ಟು ಅವ್ರ ಮನೆಯವರಿಗೆ, ಇವ್ರ ಮನೇಲಿ ಇರಲ್ಲ, ಮನೆಯವರಿಗೆ ಹೇಳ್ತಾರೆ. ಹೇಳ್ಬಿಟ್ಟು ಅವನು ಸತ್ತೋಗ್ಬಿಟ್ಟು ತೀರೋಗ್ಬಿಡ್ತಾನೆ. ಅಲ್ಲಿ ಪೊಲೀಸ್ನವರು ಸಮೇತ ಎಲ್ಲರೂ, ಪೊಲೀಸ್ ಇಲಾಖೆ ಅಲ್ಲಿ ಬಡಕಲ್ ಸ್ಟೇಷನ್ ಸಮೇತ ಎಲ್ಲರೂ ಇವರಿಗೆ ಪಿಡಿಸಿತ್ತು ಮತ್ತು ಇವನಿತ್ತು ಅಂತೇಳಿ ಇವರಪ್ಪ ಗೊತ್ತಿಲ್ದಾನೆ, ಓದು ಬರ ಬರಲ್ಲ ಇವರಪ್ಪರಿಗೆ. ಅವ್ರ ಕೈಯಲ್ಲಿ ಹೇಳಿಕೆ ಮಾಡಿಸಿ ಒಂದು U D R F I R ಮಾಡಿ ಎಫ್ I R ಮಾಡಿ ಪೋಸ್ಟ್ಮಾರ್ಟಮ್ ಮಾಡ್ತಾರೆ.
ಈ ಪ್ರಕರಣ ಸಂಬಂಧ ಬಣ್ಕಲ್ ಪೊಲೀಸ್ ಠಾಣೆಗೆ ದೂರು ನೀಡಿದ್ದರೂ ಈವರೆಗೂ ತಪ್ಪಿತಸ್ಥರ ವಿರುದ್ಧ ಯಾವುದೇ ಕ್ರಮ ಜರುಗಿಸಿಲ್ಲ. ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಗಮನಕ್ಕೆ ತಂದಿದ್ದರೂ ಪ್ರಯೋಜನವಾಗಿಲ್ಲ. ಶವ ಪರೀಕ್ಷೆ ವರದಿಯನ್ನು ಕೂಡ ಪೊಲೀಸರು ನಮಗೆ ನೀಡುತ್ತಿಲ್ಲ. ಶಾಲೆಗೆ ಹೋಗುತ್ತಿದ್ದ ನನ್ನ ಅಪ್ರಾಪ್ತ ವಯಸ್ಸಿನ ಮಗನನ್ನ ಬಲವಂತವಾಗಿ ಟಿಂಬರ್ ಕೆಲಸಕ್ಕೆ ಕರೆದುಕೊಂಡು ಹೋಗಿ ಅವನ ಸಾವಿಗೆ ಕಾರಣಕರ್ತರಾಗಿರುವ ಆರೋಪಿಗಳನ್ನ ತಕ್ಷಣ ಬಂಧಿಸಿ ಕಾನೂನು ಕ್ರಮ ಕೈಗೊಳ್ಳಬೇಕು. ಪ್ರಕರಣ ಸಂಬಂಧ ಜಿಲ್ಲಾ ಮಕ್ಕಳ ಕಲ್ಯಾಣ ಸಮಿತಿಗೂ ದೂರು ನೀಡಿ ಕ್ರಮಕ್ಕೆ ಒತ್ತಾಯಿಸಲಾಗುವುದು ಎಂದು ಮೃತ ಪ್ರೀತಂ ತಂದೆ ಶಿವಣ್ಣ ಹೇಳಿದ್ರು.
ಅವರು ಆಮೇಲೆ ಊರಿನವ್ರು ಯಾರೋ ನಾಲ್ಕು ಜನ, ಇವ್ರಿಗೆ ಗೊತ್ತೇ ಇಲ್ಲ, ಆ ಒಂದು ಅವ್ರ ಗೌಡಿಗೆ ಯಾರೋ ಮೂರು ಲಕ್ಷ ಕೊಡಬೇಕು ಅಂತೇಳಿ ಏನೋ ಸು ಮೂರು ಲಕ್ಷ ಕೊಡಬೇಕು ಅಂತ ಹೇಳ್ತಾರೆ. ಇವ್ರಿಗೆ ಗೊತ್ತಿರಲ್ಲ ಅದು, ಇವರು ಆ ದುಃಖದಲ್ಲಿ ಇರ್ತಾರೆ, ಆ ಸಂದರ್ಭದಲ್ಲಿ ಗೊತ್ತಿರಲ್ಲ. ಅವಾಗ ಏನಾಗುತ್ತೆ, ಇವರು ಒಂದು ಸುಮಾರು ಒಂದು ತಿಂಗಳಾದರೂ ಇವ್ರನ್ನ ಯಾರು ಕೇಳಲಿಲ್ಲ, ಇವರು ಏನೋ ದುಡ್ಡೇನು ಕೇಳಿಲ್ಲ, ಇವ್ರು ಪ ಇವರು ಯಾರ ಕೇಳೋಕೆ ಹೋಗಲಿಲ್ಲ, ಏನು ಕ್ರಮ ಆಗಲಿಲ್ವಲ್ಲ ಅಂತ ಮತ್ತೊಂದು ತಿಂಗಳು ಬಿಟ್ಟು ಎಸ್ ಪಿ ಅವ್ರಿಗೆ ಬಂದು ದೂರು ಕೊಡ್ತೀವಿ. ನಾವು ನಮ್ಮ ಮುಖಾಂತರದಲ್ಲಿ ಎಸ್ ಪಿ ಅವ್ರಿಗೆ ಒಂದು ತಿಂಗಳು ಬಿಟ್ಟು ದೂರು ಕೊಟ್ಟರೆ ಆ ದೂರನ್ನ ಬಣಕಾಲ್ ಸ್ಟೇಷನ್ಗೆ ಹಾಕ್ತಾರೆ. ಒಂದು ತಿಂಗಳಾದರೂ ಬಣಕಾಲ್ ಸ್ಟೇಷನಲ್ಲಿ ಯಾವುದೇ ಕ್ರಮ ಮತ್ತು ಇದುವರೆಗೂ ತಗೊಂಡಿಲ್ಲ, ಏನೂ ಮಾಡಲ್ಲ. ಮತ್ತೆ ನಿನ್ನೆ ಬಂದು ಈ ಈಗ ಅದೇ ಕಾಪಿನ ನಿಮಗೆ ಕೊಡ್ತೀನಿ. ನಿನ್ನೆ ಬಂದು ಮತ್ತೆ ಎಸ್ ಪಿ ಅವ್ರಿಗೆ ಕೊಟ್ಟಿದ್ದೀವಿ. ಎಸ್ ಪಿ ಅವರು ಇನ್ಸ್ಪೆಕ್ಟ್ರಿಗೆ ಬರೀತೀನಿ ಅಂತೇಳಿ ಇನ್ಸ್ಪೆಕ್ಟ್ರಿಗೆ ಬರೀತಾರೆ. ನಮ್ಮ ಪ್ರಶ್ನೆ, ಅವರು ಕೇಳಿದ್ರೆ ಹೇಳಿತ್ತ, ಅವರು ಇನ್ಸ್ಪೆಕ್ಟ್ರ್ ಕೇಳಿದ್ರು, ಎಸ್ ಪಿ ಅವ್ರು ಫೋನ್ ಮಾಡಿ ಕೇಳಿದಾಗ ಅದಿಲ್ಲ ಸರ್, ಅದು ಕಾರ್ಡಿಯಾಲಜಿ ಹಾರ್ಟ್ ಅಟ್ಯಾಕ್ ಆಯಿತು ಅಂತ ಹೇಳಿದರು. ನಮ್ಮ ಪ್ರಶ್ನೆ, ಹಾರ್ಟ್ ಅಟ್ಯಾಕೇ ಆಗಿದೆ ಅಂತ ಇಟ್ಕೊಳ್ಳಿ, ಇವರು ಕೆಲಸಕ್ಕೆ ಹದಿನಾಲ್ಕು ವರ್ಷದ ಹುಡುಗರು ಕೆಲಸಕ್ಕೆ ಕರ್ಕೊಂಡು ಹೋಗಿದ್ದು ಬಾಲಾಪರಾಧ, ಇದು ಬಾಲಾಪರಾಧ ಕಾನೂನು ಅಪರಾಧ ಇದು. ಇದರಿಂದ ಪೊಲೀಸ್ನವರು ಮುಚ್ಚಾಕಿದ್ದಾರೆ. ಇದ್ರ ಉದ್ದೇಶ ದುರುದ್ದೇಶ ನಮಗೆ ಗೊತ್ತಿಲ್ಲ. ಹಾಗಾಗಿ ಆ ಪೊಲೀಸ್ನವರಾಗಲಿ ಅಲ್ಲಿ ಸ್ಥಳೀಯದವರಾಗಲಿ ಯಾರು ಇವ್ರಿಗೆ ಪಾಪ ಈತ ನಿರುದ್ಯೋಗಿ ಕೂಲಿ ಮಾಡಿ ಜೀವನ ಮಾಡಬೇಕು, ಮಗಳನ್ನ ಓದಿಸ್ತಿದ್ದಾರೆ, ಮಗ ಓದ್ತಿದ್ದ ಮಗ ಹಿಂಗಾದ, ಭಾಳ ತುಂಬ ಕಷ್ಟದಲ್ಲಿದ್ದಾರೆ. ಹಾಗಾಗಿ ನಾವು ಎಸ್ ಪಿ ಅವ್ರಿಗೆ ದೂರು ಕೊಟ್ಟರೆ ಎಸ್ ಪಿ ಅವರು, ನಾವು ಎಸ್ ಪಿ ಅವ್ರಿಗೆ ಮನವಿ ಕೊಡೋಕೆ ಹೋದರೆ ಮನವಿ ಕೊಡ್ದಂಗೆ ಮನವಿ ಕಾಪಿನೇ ಅವರು ಮುಚ್ಚಾಕ್ಸ್ತಾರೆ ಎಸ್ ಪಿ ಅವರು. ಇದ್ರ ಉದ್ದೇಶದಿಂದ ನಮಗೆ ಅನುಮಾನ ಇದೆ. ಅದರಿಂದ ಈ ಸಾವಿನ ಬಗ್ಗೆ ಸಂಪೂರ್ಣವಾದಂಥ ತನಿಖೆ ಆಗಬೇಕು. ಅವರು ಹದಿನಾಲ್ಕು ವರ್ಷದ ಹುಡುಗನ ಟಿಂಬರ್ ಕೆಲಸಕ್ಕೆ ಯಾಕೆ ಕರ್ಕೊಂಡು ಹೋಗಿದ್ದು? ಟಿಂಬರ್ಸ್ ಕರ್ ಕರ್ಕೊಂಡು ಹೋದ್ರೆ ಅವ್ರ ಜೊತೆ ಹೋದವರು ಇದ್ದಾರೆ, ಅಲ್ಲಿ ಊರಲ್ಲಿ ಕೆಲಸಕ್ಕೆ ಕರ್ಕೊಂಡು ಹೋಗೋರು ಇದ್ದಾರೆ. ಆ ಸ್ಪಾಟಿಂದ ಅವರು ಅಲ್ಲೇ ಹುಷಾರಿಲ್ದಂಗೆ ಇದ್ದರೆ ಅಲ್ಲೇ ಇಟ್ಬಿಡ್ಬೇಕಾಯ್ತು. ಅವ್ನು ಸ್ಪಾಟಿಂದ ಬೇರೆ ಸ್ಪಾಟಿಗೆ ಹಾಕಿ ಅಲ್ಲಿ ಅವ್ರಿಗೆ ಪಿಡ್ಸ್ ಬಂದಿದೆ ಅಂತೇಳಿ ಹಾರ್ಟ್ ಅಟ್ಯಾಕ್ ಆಯ್ತು ಅಂತ ಹೇಳಿದ್ರೆ ಯಾವತ್ತೂ ಅವ್ರ ಮನೆ ಮಗನಿಗೆ ಪಿಡ್ಸೇ ಬಂದಿಲ್ಲ. ಹಾರ್ಟ್ ಅಟ್ಯಾಕ್ ಎಂಟನೇ ಕ್ಲಾಸ್ ಹುಡುಗ ಅವನು, ಭಾಳ ಆರೋಗ್ಯವಾಗಿದ್ದಂಥ ಹುಡುಗ, ಅವನ್ನ ಹದಿನಾಲ್ಕು ವರ್ಷದ ಹುಡುಗ ಅವ್ರಿಗೆ ಪಿಡ್ಸ್ ಬಂದಿದೆ ಅಂತೇಳಿ U D R U D ಆರಲ್ಲಿ ಎಫ್ I R ಮಾಡಿದ್ದಾರೆ. ಇದು ಪೊಲೀಸ್ನವರು ಇದು ಈ ಕೇಸಲ್ಲಿ ಸ ಬಣಕಾಲ್ ಸಬ್ ಇನ್ಸ್ಪೆಕ್ಟ್ರಿಂದ ಹಿಡಿದು ಬಣಕಾಲ್ ಪೊಲೀಸ್ನವರು ಇದ್ರ ಬಗ್ಗೆ ಈ ಕೇಸಲ್ಲಿ ತ ಶಾಮೀಲಾಗಿದ್ದಾರೆ. ಅದರಿಂದ ಇದ್ರ ಬಗ್ಗೆ ಸಮಗ್ರ ತನಿಖೆ ಆಗಬೇಕು ಅಂತೇಳಿ ಈ ಮೂಲಕ ಪತ್ರಿಕಾಗೋಷ್ಠಿ ಮೂಲಕ ಒತ್ತಾಯ ಮಾಡ್ತಾ ಇದ್ದೀವಿ. ಕೇಳಿದರೆ ಬಂದಿಲ್ಲ, ನಾವು ಹೆಚ್ಚಿನ ತನಿಖೆಗೆ ಬೇರೆ ಕಡೆ ಕಳಿಸಿದ್ವಿ ಅಂತಾರೆ. ಎಸ್ ಪಿ ಕೇಳಿದರೆ ಬಂದಿಲ್ಲ ಅಂತಾರೆ. ಅವರು ಬಂದಿದೆ ನಮ್ಮದು ಇದು ಬಂದು ನಾವು ಇನ್ನೂ ಬಂದಿಲ್ಲ ನಮ್ಗೆ ಅಂತಾರೆ. ಎಸ್ ಪಿ ಅವ್ರು ಫೋನ್ ಮಾಡಿ ಕೇಳಿದರೆ ಸರ್ ಅದು ಕಾರ್ಡಿಯಾಲಜಿಸ್ಟ್ ಅಂತ ಬಂದಿದೆ ಸರ್ ಅಂತಾರೆ ಸಬ್ ಇನ್ಸ್ಪೆಕ್ಟ್ರು. ಹಾಗಾಗಿ ಅದ್ರ ಬಗ್ಗೆ ಅನುಮಾನ ಇದೆ. ಅದ್ರ ಬಗ್ಗೆ ಮಾಹಿತಿ ಬಂದಿದೆ ಬಂದಿಲ್ಲ ಅಂತ ಇದುವರೆಗೂ ಪೋಷಕರಿಗೆ ಯಾರಿಗೂ ತಿಳಿಸಿಲ್ಲ. ಹಾಗಾಗಿ ಈ ಸಾವಿನ ಬಗ್ಗೆ ಸ್ವಲ್ಪ ತನಿಖೆ ಆಗಬೇಕು ಅಂತ ನಮ್ಮ ಒತ್ತಾಯ. ಇಲ್ಲ ಸರ್, ನಾವು ಇಲ್ಲಿ ನೋಡಿ ಅವ್ರು ಅದಕ್ಕೆ ಹೇಳ್ತಾ ಅವ್ರಿಗೇನೂ ಗೊತ್ತಿಲ್ಲ. ಅವರಿಗೆ ಮೂರು ಲಕ್ಷ ಮೂರು ಲಕ್ಷ ಕೊಡೋದು ಅಂತೇಳಿ ಏನೋ ಆಗಿದೆ, ಮೂರು ಲಕ್ಷ ಕೊಡೋದು ಅಂತ ತನಿಖೆ ಆಗಿದೆ. ಇವರಿಗೆ ಆ ಸಾವು ಏನಾಗಿದೆ ಅಂತ ಆ ಸಂದರ್ಭದಲ್ಲಿ ಗೊತ್ತಿಲ್ಲ. ಆವತ್ತೇ ತೀರ್ಮಾನ ಮಾಡಿದ್ದಾರೆ ಮೂರು ಲಕ್ಷ ಅಂತೇಳಿ ಯಾರೋ ಮೂರು ಮುಖಂಡರು. ಆ ಮೂರು ಲಕ್ಷ ತೀರ್ಮಾನ ಮಾಡಿದ್ದು ಇವ್ರಿಗೆ ಗೊತ್ತಿಲ್ಲ. ಈಗ ಮೂರು ಲಕ್ಷ ಆದ್ರೂ ಒಂದು ತೀರ್ಮಾನ ಆದರೂ ಇವರಿಗೆ ಯಾರೂ ಹೇಳಿಲ್ಲ. ಒಂದು ತಿಂಗಳಾದರೂ ಏನೂ ಆಗಲಿಲ್ಲ. ಆವಾಗ ಮೂರು ಲಕ್ಷ ಕೊಡ್ತೀವಿ ಅಂತ ಹೇಳಿದ್ರಲ್ಲ ಅಂತ ಅವರು ಯಾರು ಪಂಚಾಯತಿ ಮಾಡಿದ್ರಲ್ಲ ಅವ್ರು ಕೇಳಿದಾಗ ಗೊತ್ತಾಗಿರೋದು. ಹಾಗಾಗಿ ಮೂರು ಲಕ್ಷ ಕೊಡ್ತಿದ್ರು ಅಂತ ಈ ಕಂಪ್ಲೇಂಟಲ್ಲಿ ಸೇರಿಸಿರೋದು ಬಿಟ್ಟರೆ ಇದುವರೆಗೂ ಇವ್ರು ಹೋಗಿ ಅವ್ರನ್ನ ಕೇಳಿಲ್ಲ. ಆ ಸಮಗ್ರ ಸಾವಿನ ಬಗ್ಗೆ ತನಿಖೆ ಹಾಕು ಅನ್ನೋದೇ ನಮ್ಮ ಒತ್ತಾಯ. ಇದು ಎಲ್ಲ ಸುಳ್ಳು ಹೇಳಿಕೆ ತಗೊಂಡು ಓದು ಬರ ಬರೆದಿದ್ದರಿಗೆ ನೋಡಿ, ಇಲ್ಲ ಅವ್ರು ಯು ಡಿ ಆರ್ ಮಾಡಿರೋದೆಲ್ಲ ಇದೆ, ಇಲ್ಲಿ ಫುಲ್ ಇದೆ, ಇದ್ರಾಗೆಲ್ಲ ಸುಳ್ಳು ಸುಳ್ಳು ಎಲ್ಲ ಬರ್ತಾರೆ. ಪೀಡ್ಸ್ ಬಂದಿತ್ತು, ಪಿಡಿಸ್ ಇವ್ರಿಗೆ ಯಾಕೆ ಗೊತ್ತಾಯ್ತು ಪಿಡಿಸ್ ಬಂದಿತ್ತು ಅಂತ? ಇವ್ರು ಯಾಕೆ ಅಲ್ಲಿ ಕರ್ಕೊಂಡು ಹೋದ? ಹದಿನಾಲ್ಕು ವರ್ಷ ಹುಡುಗರು ಯಾಕೆ ಕೆಲಸ ಕರ್ಕೊಂಡು ಹೋದ ಅನ್ನೋದು ನಮ್ಮ ಇದು ಮೈನರು ಅವ್ನು. ಅದಕ್ಕೆ ನಾವು ಕೇಳಿದ್ ನಮ್ಮ ಪ್ರಶ್ನೆ, ಒಂದು ವೇಳೆ ಹಾರ್ಟ್ ಅಟ್ಯಾಕ್ ಆಯ್ತು ಅಂತ ಇಟ್ಕೊಳ್ಳೋಣ ಅವ್ರ ಪ್ರಕಾರ, ಪೊಲೀಸ್ನವ್ರ ಪ್ರಕಾರ ಹದಿನಾಲ್ಕು ವರ್ಷದ ಹುಡುಗರು ಕಾನೂನು ಪ್ರಕಾರ ಟಿಂಬರ್ ಕೆಲಸ ಕರ್ಕೋಕೆಲ್ಲರೂ ಕಾನೂನು ಅವಕಾಶ ಇದೆಯಾ? ಅದ್ರ ಬಗ್ಗೆ ಯಾಕೆ ಕ್ರಮ ತಗೊಳ್ತಿಲ್ಲ ಪೊಲೀಸ್ನವರು? ಇದು ನಮ್ಮ ಒತ್ತಾಯ ಸರ್.